Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ಬನ್ನಿ ಬನ್ನಿ ಬನ್ನಿ, ತಿರ್ಗಾ ಹೋಗೋಣ. ಸೊ ಸಿಲ್ಕ್ ಡಿಪಾರ್ಟ್ಮೆಂಟ್ ತುಂಬ ಬ್ಯುಸಿಯಾಗಿದೆ, ವಿಡಿಯೋ ಕಾಲಿಂಗ್ ಹೋಗ್ತಾ ಇದೆ. ಇವತ್ತು ನಾನು ಈ ಸೆಗ್ಮೆಂಟ್ನಿಂದ ಒಂದು ಸ್ಯಾರಿ ವೇರ್ ಮಾಡಿದ್ದೀನಿ. ಈ ಸ್ಯಾರಿ ಜಾರ್ಜೆಟ್ ಬೇಸ್ಡಲ್ಲಿ, ಜಾರ್ಜೆಟ್ ಶಿಫಾನ್ ಬನಾರಸಿ ಬೇಸ್ಡಲ್ಲಿ ಬುಟ್ಟ. ಈ ಸ್ಯಾರಿ ಕೋಡ್ ಬಂದ್ಬಿಟ್ಟು ಪ್ಲಾಟಿನಮ್ ಸಿಲ್ಕ್ 2 ಅಂತ ಕೊಟ್ಟಿದ್ದಾರೆ. ಲೈಟ್ ವೆಯ್ಟ್ ಬನಾರಸಿ ಬುಟ್ಟ ಬೇಸ್ಡಲ್ಲಿ beautiful saree with mustard yellow. So platinum silk 2 is the code. You have a dark colours also. ತುಂಬ ಚೆನ್ನಾಗಿದೆ ಸ್ಯಾರಿ. ಈ ಸ್ಯಾರೀಸ್ ಪರ್ಚೇಸ್ ಮಾಡ್ಕೋಬೋದು. ಇವತ್ತು ಈ ಅಕ್ಟೋಬರ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರಿಗೋಸ್ಕರ ತಂದಿರೋದು ದಿವಾಲಿ ಹಬ್ಬ ಸೀಸನ್. ಸ್ಕೂಲ್ಸ್ ರಜಾ ಇದೆ, ಬ್ಯಾಂಕ್ಸ್ ರಜಾ ಇದೆ, ಕಂಪನೀಸ್ ರಜಾ ಇದೆ. ಏನಕ್ಕೆ ಎಲ್ಲರೂ ದಿವಾಲಿ ಪರ್ಚೇಸಿಂಗ್ ಬಿಸಿ ಆ್ಯಂಡ್ ರೀಸೆಲ್ಲರ್ಸ್ಗೆ, ಡೀಲರ್ಸ್ಗೆ, ಬಿಸ್ನೆಸ್ ಮಾಡೋರಿಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸು ಹೊಸ ಹೊಸ ಕಲೆಕ್ಷನ್ಸ್ ತಂದಿದ್ದಾರೆ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು only Banarasi premium varieties of Kalamkari, Pashmina, Banarasi. If I talk about synthetic based, georgette based, tissue based, ಎಲ್ಲ ಸ್ಯಾರೀಸ್ ವೆರೈಟೀಸು ಇದೆ. ಬಟ್ ಇಂಪಾರ್ಟೆಂಟ್ ಏನಂದರೆ ಬನಾರಸಿ ಪ್ರೀಮಿಯಂ ಓನ್ಲಿ ವಿತ್ ಪಲ್ಲು ಸರಿಗೆ ಬ್ಯೂಟಿಫುಲ್ ಸಕ್ಕತ್ತಾಗಿರೋ ಕಲೆಕ್ಷನ್ಸೇ ನಾನಿವತ್ತು ತಂದಿರೋದು. ಬಜೆಟ್ ಫ್ರೆಂಡ್ಲಿ ಬಜೆಟ್ ರೀ, 800 ರೂಪಾಯಿ ಒಳಗಡೆ 1000 ರೂಪಾಯಿ. ಏನ್ರಿ ನೀವು ಪ್ರೈಸ್ ಹೇಳ್ತಾ ಇದ್ದೀರಾ? ಬಟ್ ಸೊ 800 ರೂಪಾಯಿನಿಂದ 1000 ರೂಪಾಯಿ ಒಳಗಡೆ ವೆರೈಟೀಸ್ ತಂದಿದ್ದೀನಿ. ಈ ಕಲೆಕ್ಷನ್ಸ್ ಎಲ್ಲ ನೀವು ಬಂದ್ಬಿಟ್ಟು approximate friendly budget price 800 to 1000. Actual price ಗೊತ್ತಾಗಬೇಕು ಅನ್ನೋ ಸ್ಕ್ರೀನ್ಶಾಟ್ ತಗೊಳ್ಳಿ, ಕಾಲ್ ಮಾಡಿ. ಸೊ ಬನ್ನಿ ಕಲೆಕ್ಷನ್ಸ್ನ ನೋಡೋಣ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಔಟ್ ಆಫ್ ಸ್ಟಾಕ್ ಆಗೋಕ್ಕೆ ಮುಂಚೆ ಕಲೆಕ್ಷನ್ಸ್ನ ತಗೊಳ್ಳಿ. ಫಸ್ಟ್ ರಾಣಿ ಪಿಂಕ್ಗೆ ರಾಮ ಗ್ರೀನ್, ಬ್ಯೂಟಿಫುಲ್ ಸ್ಯಾರಿ. ಸರಿಗೆ ನೋಡಿ, ಬ್ಯೂಟಿಫುಲ್ ಸರಿಗೆ ಫ್ಲಾರಲ್ ವಿತ್ ರಂಗೋಲಿ ಬೇಸ್ಡ್ ಅಲ್ಲಿ ಫ್ಲಾರಲ್ ಸರಿಗೆ ಕೊಟ್ಟಿದ್ದಾರೆ. ರಾಮ ಗ್ರೀನ್ ಕಾಂಬಿನೇಷನ್, ರಾಣಿ ಪಿಂಕ್ ಈ ಪ್ಯಾಟರ್ನ್. ಸೊ ಸ್ಯಾರಿ ಬುಟ್ಟ ಈ ಥರ ಬಂದ್ಬಿಡುತ್ತೆ. Celebrations, Kalyan silk is the code. ಈ ಪ್ಯಾಟರ್ನ್ ನೋಡ್ಬೋದು, ಈ ಕಲೆಕ್ಷನ್ಸ್. ಸೊ ಈ ಸ್ಯಾರಿದಲ್ಲಿ ಬೇಕು ಅನ್ನೋರಿಗೆ ಕಲೆಕ್ಷನ್ಸ್ನ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದರಲ್ಲಿ ನಿಮಗೆ ಈ ಥರ ವೆರೈಟೀಸ್. ಸೊ ಇದು ಬಂದ್ಬಿಟ್ಟು ಕೋಡ್ ಆ್ಯಂಡ್ ಇದು ಬುಟ್ಟ weaving saree. So next saree yellow, ಯೆಲ್ಲೋದಲ್ಲಿ ನಿಮಗೆ coloured yellow bottle green colour combination. So traditional based yellow with ನಿಮಗೆ ಮರೂನ್, ಗ್ರೇ, ಪರ್ಪಲ್. ಸೊ ಎಲ್ಲ ಕಲರ್ಸ್ ಚೆಕ್ಸ್ ಬೇಸ್ಡಲ್ಲಿ ಕೊಟ್ಟಿದ್ದಾರೆ. ಟ್ರೆಡಿಷ್ನಲ್ ಫ್ಲಾರಲ್ ವೀವಿಂಗ್ ಬುಟ್ಟ, ಯೆಲ್ಲೋ ಕಲರ್. ಸೊ ಈ ಸ್ಯಾರಿ ಮಿಕ್ಸ್ಚರ್ ಆಫ್ ಕಲೆಕ್ಷನ್ಸ್. ಇದು ಬಂದ್ಬಿಟ್ಟು Miss World Wall 1, Miss World Wall 1 is the code. ಈ ಸ್ಯಾರಿ ಬೇಕು ಅನ್ನೋರು ಈ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದರಲ್ಲಿನೂ ಕಲರ್ ಆಪ್ಷನ್ಸ್ ಇದೆ. Next saree dark purple colour with Rama green, traditional base colours, contrasted repeated colours ಇರುತ್ತೆ ಇದರಲ್ಲಿ. ರಿಪೀಟೆಡ್ ಬಟ್ ಪಲ್ಲು, ಬುಟ್ಟ ವೀವಿಂಗ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಚಾರ್ಟ್ಸು. ಇದು ರಾಯಲ್ ಪ್ರೀಮಿಯಂ ಕಲೆಕ್ಷನ್ಸ್. ಸೊ ಇದು ಇದರಲ್ಲಿ ಇಲ್ಲಿ ನೋಡಿ ಬುಟ್ಟ ವೀವಿಂಗ್ ಬೇಸ್ಡಲ್ಲಿ ಫ್ಲಾರಲ್ ಕೊಟ್ಟಿದ್ದಾರೆ. ಸೊ ಈ ಪ್ಯಾಟರ್ನ್ ಇದು ಬೇಕು ಬೇಕು ಅನ್ನೋರಿಗೆ ಕಲ್ಯಾಣ್ ಸಿಲ್ಕ್, ಕಲ್ಯಾಣ್ ಸಿಲ್ಕ್ ಅಂತ ನೀವು ನೋಡ್ಬೋದು. ಸ್ಯಾರಿ ತುಂಬ ಚೆನ್ನಾಗಿದೆ. ಸೊ ಬಾಡಿ ಬೇಸ್ಡಲ್ಲಿ ಬಾಡಿ ಆ್ಯಂಡ್ ಸರಿಗೆ ಕಲೆಕ್ಷನ್ಸ್ ಈ ಥರ ನೀವು ಕವರ್ ಮಾಡಿರೋ ಕಲೆಕ್ಷನ್ಸಲ್ಲಿ ಎಷ್ಟು ಬ್ಯೂಟಿಫುಲ್ ವೀವಿಂಗ್ ಇರೋ ಸ್ಯಾರಿ. ಈ ಪ್ಯಾಟರ್ನ್ ಬೇಕು ಅನ್ನೋರು ಕಲ್ಯಾಣ್ ಸಿಲ್ಕ್ ಅಂತ ನೀವು ತಗೋಬೋದು. ಡಾರ್ಕ್ ಕಲರ್ ನನಗೆ ಹೈಲೈಟೆಡ್ ಬೇಕು ದಿವಾಲಿಗೆ, ಈ ಥರ ರೆಡ್ ವಿತ್ ನಿಮಗೆ ಲೋಟಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಸೊ ಬ್ಯೂಟಿಫುಲ್ ಫ್ಲವರ್ ಗಾರ್ಡನ್ ಬೇಸ್ಡಲ್ಲಿ, so full casual look but Kalamkari highlighted ಸರಿಗೆ ನೀವು ನೋಡ್ತಾ ಇದ್ದೀರಾ. ಈ ಥರ ಅಂಬ್ರೆಲ್ಲಾ ಫ್ಯಾನ್ಸಿ ಟಸಲ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಪ್ರಗತಿ ಸಿಲ್ಕ್ ಅಂತ ಕೋಡ್ ಕೊಟ್ಟಿದ್ದಾರೆ. ಸೆಲೆಬ್ರೇಷನ್ಸ್ ಈ ಪ್ಯಾಟರ್ನ್. ಆ್ಯಂಡ್ ಇದರಲ್ಲಿ bottle green with tomato red. So ಇದೂ ವಿವಿಂಗ್ ವರ್ಕ್ ಸ್ಯಾರಿ. ಈ ವಿವಿಂಗಲ್ಲಿನೂ ಫ್ಯಾನ್ಸಿ ಟಸಲ್ಸ್ ಇದೆ ಈ ಪ್ಯಾಟರ್ನ್. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು so peacock, one of the dark grey peacock, one of the blue colour combination. So magenta colour ಬಂದಿದೆ. So floral with Kalamkari again ತುಂಬ ಚೆನ್ನಾಗಿದೆ ನೋಡಿ. ಸೊ ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಫುಲ್ ಟ್ರೆಡಿಷ್ನಲ್ ಬೇಸ್ಡ್. ಈ ಸ್ಯಾರಿ ಬಂದ್ಬಿಟ್ಟು ನಿಮಗೆ Kalyan silk is the code, Kalyan silk code ಇದು. ಭರತನಾಟ್ಯಂ ವೀವಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಬೇಸ್ಡಲ್ಲಿ ನೀವು ನೋಡ್ಬೋದು, ಇದು ಸ್ಯಾರಿದಲ್ಲಿ ವೀವಿಂಗ್ ವರ್ಕಲ್ಲಿದೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಥರ colour combination, magenta with dark peacock, one of the colour combination. Next colour Kalamkari, covered Kalamkari, beautiful multiple ಬೇಸ್ಡಲ್ಲಿ magenta with Rama green, magenta with Rama green. ಇದು ಒನ್ ಆಫ್ the pattern ನೋಡಿ ಎಷ್ಟು ಸಖತ್ತಾಗಿದೆ ಸ್ಯಾರಿ. ಒಂದೊಂದು ಸ್ಯಾರಿಗೆ ಒಂದೊಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇದೆ. Articles, new trending varieties. So ಈ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. Kesaria manufacturers single piece deal ಮಾಡೋದಿಲ್ಲ. ಸೊ ಎಲ್ಲ ನಿಮಗೆ ಬಂದ್ಬಿಟ್ಟು ಒನ್ ಕಲರ್ಗೆ ಡಿಫ್ರೆಂಟ್, ಒನ್ ಡಿಸೈನ್ಸ್ಗೆ ಡಿಫ್ರೆಂಟ್ ಕಲರ್ಸ್ ನಿಮಗೆ ಕೊಡ್ತಾ ಇದ್ದಾರೆ. So no single piece. Kesaria manufacturers ನಿಮಗೆ ಕೊಡೋ ವೆರೈಟೀಸಲ್ಲಿ ನಿಮಗೆ ಬಂದ್ಬಿಟ್ಟು ಲೋ ರೇಂಜ್ ಇದೆ, ಹೈ ರೇಂಜ್ ಇದೆ, ಮೀಡಿಯಮ್ ರೇಂಜ್ ಇದೆ, ಎಲ್ಲ ಬಜೆಟ್ ಫ್ರೆಂಡ್ಲಿ ವೆರೈಟೀಸ್. ಸಿಲ್ಕ್ ಇರಲಿ, ರ್ಯಾಪಿಯರ್ ಇರಲಿ, ಕಾಟನ್ ಇರಲಿ, ಕಾಟನ್ ಫ್ಯಾನ್ಸಿ ಇರಲಿ, ಡಿಜಿಟಲ್ ಇರಲಿ, ಪೂನಮ್ ಸ್ಯಾರಿ ಇರಲಿ, ಈ ಥರ ದಿವಾಲಿ ಹಬ್ಬಗೆ ಪ್ರತಿಯೊಂದು ಸ್ಯಾರೀಸಲ್ಲಿ ಅಪ್ಡೇಟ್ ಮಾಡೋ ಇರೋ ಮ್ಯಾನುಫ್ಯಾಕ್ಚರ್ಸ್, ರೀಸೆಲ್ಲರ್ಸ್ಗೆ, ಡೀಲರ್ಸ್ಗೆ ಈ ಥರ ಕಲೆಕ್ಷನ್ಸ್ ಕೊಡ್ತಾ ಇದ್ದಾರೆ. ನೀವು ಹಬ್ಬ ಸೀಸನಲ್ಲಿ ತುಂಬ ಸ್ಟಾಕ್ ಮುಂಚೆನೇ ಅಡ್ವಾನ್ಸ್ ಪೇಮೆಂಟ್ಸ್ ಮಾಡಿಬಿಟ್ಟು ನೀವು ಮಾಡ್ಕೋಬೋದು. ಇಂಡಿಯಾದಲ್ಲಿರೋರಿಗೆ ಎಲ್ಲರಿಗೆ COD options benefits ಇದೆ ನಿಮಗೆ. ಸೊ ನಿಮಗೆ ಕ್ವಾಲಿಟಿ ಡೌಟ್ ಇಲ್ಲ, ಕ್ವಾಂಟಿಟಿ ಡೌಟ್ ಇಲ್ಲ. ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು ಅನ್ನೋರು ಡೈರೆಕ್ಟ್ ಪಿಕಪ್ ಡ್ರಾಪ್ ಫೆಸಿಲಿಟೀಸ್ ಇದೆ. ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. Kamala Darwaja signal point, Millennium Textile building 1 1st Floor. ಏರ್ಪೋರ್ಟಿಂದನೂ ಬರ್ಬೋದು, ಟ್ರೈನಿಂದನೂ ಬರ್ಬೋದು. ಬಟ್ ಒಂದ್ಸತಿ ವಿಸಿಟ್ ಮಾಡಿ, ನೆಕ್ಸ್ಟ್ ನೀವು ಡಿಸೈಡ್ ಮಾಡಿ ಹೋಮ್ ಬೇಸ್ ಇಲ್ಲ, ಶಾಪಾ ಇಲ್ವಾ, ಶೋರೂಮಾ. ಪ್ರತಿದಿನ ರೋಜು ಅಪ್ಲೋಡ್ ಆಗೋ ವೀಡಿಯೋಸ್ ನೀವು ನೋಡಿಬಿಟ್ಟು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಆಲ್ರೆಡಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಇಲ್ಲ ಸ್ಟಾರ್ಟ್ ಮಾಡಬೇಕು ಅನ್ನೋರ ಹತ್ರನೂ ಶೇರ್ ಮಾಡ್ಕೋಬೋದು. ಸೊ ಈ ಥರ ಕಸ್ಟಮರ್ ಫ್ರೆಂಡ್ಲಿ ಬಜೆಟ್ ವೆರೈಟೀಸ್ ಬೇಕು ಅನ್ನೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ, ಕಮೆಂಟ್ಸಲ್ಲಿ ಶೇರ್ ಮಾಡಿ ನಿಮ್ಮ ಹೆಸರು, ನಿಮ್ಮ ಸಿಟಿ. ಸೊ ಕೀಪ್ ಸಪೋರ್ಟಿಂಗ್. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ. ಅದ್ರಿಗೂ ಟೇಕ್ ಕೇರ್, ಬಾಯ್.